ನಟಿ ಅಮೃತ ಪ್ರೇಮ್ ಅವರಿಂದ ಮೂರು ದಿನಗಳ ದ ಜ್ಯುವೆಲರಿ ಶೋಗೆ ಚಾಲನೆ. ಮದುವೆ, ಶುಭ ಕಾರ್ಯಗಳಿಗೆ ಮೆರುಗು: ಬೆಂಗಳೂರಿನಲ್ಲಿ ವಿನೂತನ ಆಭರಣ ಪ್ರದರ್ಶನ ಮತ್ತು ಮಾರಾಟ. ಬೆಂಗಳೂರು ಆಗಸ್ಟ್ ಹದಿನೈದು: ದೇಶದ ಐವತ್ತು ಅಗ್ರ ಶ್ರೇಣಿಯ ಆಭರಣ ತಯಾರಕರು ಭಾಗವಹಿಸಿರುವ ದ ಜ್ಯುವೆಲರಿ ಶೋ ಪ್ರದರ್ಶನ ಮತ್ತು ಮಾರಾಟ ಉತ್ಸವಕ್ಕೆ ನಟಿ ಅಮೃತ ಪ್ರೇಮ್ ಚಾಲನೆ ನೀಡಿದರು. ಶೆರಟಾನ್ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಶುಕ್ರವಾರದಿಂದ ಭಾನುವಾರದವರೆಗೆ ಆಗಸ್ಟ್ ಹದಿನೈದರಿಂದ ಹದಿನೇಳರವರೆಗೆ ಆಯೋಜಿಸಲಾಗಿದೆ. ಈ ಮೇಳವನ್ನು ಗೋಲ್ಡನ್ ಕ್ರೀಪರ್ ಸಂಸ್ಥೆಯ ಜಗದೀಶ ಬಿಎನ್ ಮತ್ತು ಹೇಮಲತಾ ಜಗದೀಶ್ ಆಯೋಜಿಸಿದ್ದಾರೆ. ದ ಜ್ಯುವೆಲರಿ ಶೋಗೆ ಚಾಲನೆ ನೀಡಿದ ನಟಿ ಅಮೃತಾ ಪ್ರೇಮ್ ಮಾತನಾಡಿ, ಗ್ರಾಹಕರ ಅಭಿರುಚಿ ಮತ್ತು ಬಜೆಟ್ಗನುಗುಣವಾಗಿ ಚಿನ್ನ ಮತ್ತು ವಜ್ರದ ಆಭರಣಗಳು ಬೆಂಗಳೂರಿನ ಜನತೆಗೆ ದೊರೆಯಲಿವೆ. ಈ ಬಾರಿಯ ಮೇಳದಲ್ಲಿ ಎಲ್ಲಾ ಆಭರಣ ಪ್ರಿಯರು ಪ್ರದರ್ಶನದಲ್ಲಿ ಇಟ್ಟಿರುವಂತಹ ಆಭರಣವನ್ನು ಕಂಡು ರೋಮಾಂಚನಗೊಳ್ಳುತ್ತಾರೆ ಎಂದರು. ಆಯೋಜಕರಾದ ಗೋಲ್ಡನ್ ಕ್ರೀಪರ್ ಸಂಸ್ಥೆಯ ಜಗದೀಶ ಮಾತನಾಡಿ, ಈ ಮೇಳವು ಎಲ್ಲಾ ರೀತಿಯ ಗ್ರಾಹಕರಿಗೆ ಖಂಡಿತವಾಗಿಯೂ ತೃಪ್ತಿದಾಯಕವಾಗಿರುತ್ತದೆ. ಈ ಪ್ರದರ್ಶನ ಕೇವಲ ಮೂರು ದಿನಗಳಾಗಿದ್ದು, ಸರ್ವರು ಇದರ ಲಾಭ ಪಡೆದುಕೊಳ್ಳಬಹುದಾಗಿದೆ. ಆಭರಣ ಎಂದರೆ ಮಹಿಳೆಯರಿಗೆ ಅಚ್ಚುಮೆಚ್ಚಿನದಾಗಿದ್ದು, ನಂಬಿಕಸ್ಥ ಹೂಡಿಕೆಯೂ ಆಗಿದೆ. ಈ ಮೇಳದಲ್ಲಿ ಪ್ರಶಸ್ತಿ ವಿಜೇತ ಹಾಗೂ ಹೆಸರಾಂತ ಆಭರಣ ಮಳಿಗೆಗಳವರು ಭಾಗವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಮುಂಬರುವ ಮದುವೆ ಸಮಾರಂಭ ಹಾಗೂ ಹಬ್ಬದ ಶುಭ ಸಂದರ್ಭದಲ್ಲಿ ಆಭರಣಗಳನ್ನು ಕೊಳ್ಳಲು ಇದೊಂದು ಉತ್ತಮ ವೇದಿಕೆಯಾಗಿದೆ ಎಂದರು. ಬೆಂಗಳೂರು ನಗರ ಮತ್ತು ಸುತ್ತಮುತ್ತಲಿನ ಜನರಿಗೆ ಆಭರಣಗಳನ್ನು ನೋಡಲು ಮತ್ತು ಕೊಳ್ಳಲು ಈ ಮೇಳದ ಮೂಲಕ.
Fortieth edition the jewellery show ಈಗ ನಮ್ಮ ಬೆಂಗಳೂರಿಗೆ ಬಂದಿದೆ. ಸೊ ಎಲ್ಲರೂ ಫಿಫ್ಟೀನ್, ಸಿಕ್ಸ್ಟೀನ್, ಸೆವೆಂಟೀನ್ ಮೂರು ದಿನನೂ ಬೆಳಗಿಂದ ಸಂಜೆ ತನಕ ನಡೆಯುತ್ತೆ. ನೀವು ಇಲ್ಲಿ ಬಂದು ಎಲ್ಲ ಥರದ ಕಲೆಕ್ಷನ್ನ ನೋಡ್ಬೋದು. ತುಂಬ unique designs, gold, diamond, jewel, ಆಮೇಲೆ ಸಿಲ್ವರ್ ಜ್ಯುವೆಲ್ರೀಸ್, ಜೆಮ್ ಸ್ಟೋನ್ಸ್ ಎಲ್ಲ ಥರದ್ದಿದೆ. ಸೊ ನೀವು ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಬನ್ನಿ. ನಿಮ್ಮ ಅಪ್ಕಮಿಂಗ್ ಏನೇ ಇವೆಂಟ್ಸ್ ಇದ್ದರೂ ಇಲ್ಲಿ ಎಲ್ಲ ಥರದ ಜ್ಯುವೆಲ್ರಿ ಸಿಗ್ತದೆ. So if you didn't get some jewellery, ಇಲ್ಲಿ ಬೇರೆ ಎಲ್ಲೂ ಸಿಗಲ್ಲ. ಸೊ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಸೊ ವಿಸಿಟ್ ಮಾಡಿ, ಎಲ್ಲ ಸ್ಟೋರ್ನು ವಿಸಿಟ್ ಮಾಡಿ. ತುಂಬ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಇಲ್ಲಿ. ಸೊ ಫಿಫ್ಟೀನ್, ಸಿಕ್ಸ್ಟೀನ್, ಸೆವೆಂಟೀನ್ತ್ ನಮ್ಮ ಬೆಂಗಳೂರು ಶೆರಟಾನ್ ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೀತದೆ. ಸೊ ಎಲ್ಲ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ವಿಸಿಟ್ ಮಾಡಿ.
ನಿಮ್ಗೆ ಯಾವ ಜ್ಯುವೆಲ್ಲರಿ ಇಷ್ಟ ಆಯ್ತು ಮೇಡಮ್, ನೀವು ತೊಗೊಂಡಿದ್ದೀರಾ?
ಎಲ್ಲನೂ ಇಷ್ಟ ಆಗ್ತಿದೆ ಸರ್, ಎಲ್ಲನೂ ತಗೊಳಕ್ಕಾಗಲ್ಲ.
ಎವ್ರಿ ಡೇ ಒಂದು ಡ್ರೆಸ್ ಚೇಂಜ್ ಮಾಡ್ಕೊತಾರೆ, ಡ್ರೆಸ್ ಮ್ಯಾಚಿಂಗ್ ಮಾಡ್ಕೊತಾರೆ.
ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ. ಇವತ್ತು ಶೆರಟನ್ ಹೋಟೆಲಲ್ಲಿ ಇನಾಗ್ರೇಷನ್ ಆಯಿತು jewellery association the jewellery showroom ಅಂತ. ಕಲೆಕ್ಷನ್ಸ್ ಅಂತೂ ತುಂಬ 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 ಚೆನ್ನಾಗಿದೆ, ಹೇಳೋಕ್ಕಾಗಲ್ಲ. ಒಂದು ಶಾಪಿನ ಒಂದು ಶಾಪ್ನಲ್ಲೇ ಅಷ್ಟು ಡಿಫ್ರೆಂಟ್ ವೆರೈಟೀಸ್ ಇದೆ. ಇನ್ನೇನು ಒಂದೊಂದು ಶಾಪ್ ನೋಡಿದ್ರೆ ನಿಜವಾಗ್ಲೂ ನೀವು ಎಲ್ಲಿ ಸಿಗಲ್ಲ. ದಯವಿಟ್ಟು ನೀವು ಬನ್ನಿ, ಇಲ್ಲಿ ನೋಡಿ. Fifteen, sixteen, seventeen Sheraton hotel ಅಲ್ಲಿ ನಡೀತಾ ಇದೆ ಇದು ಜ್ಯುವೆಲರಿ ಎಕ್ಸ್ ಶೋ. ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ನಿಮ್ಮ friends, relation, near and dear ಎಲ್ಲರನ್ನೂ ಕರ್ಕೊಂಡು ಬನ್ನಿ. ರಿಯಲಿ ವೆರಿ ಹ್ಯಾಪಿ ನಾನು ವಿಸಿಟ್ ಮಾಡಿರೋಕ್ಕೆ. ಒನ್ ಆಫ್ the chief ಗೆಸ್ಟಾಗಿ ಕರೆದಿದ್ರು. Thank you Sharmila ಅಕ್ಕ ಆ್ಯಂಡ್ thank you Hema ಅವರೇ. ತುಂಬ ಚೆನ್ನಾಗಿದೆ.
ಅವರು ಕರೆಕ್ಟಾಗಿ ಹೇಳಿದರು. ಗೆಸ್ಟ್ Amrutha Prem ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ.
Amruthaprem.
Really very nice jewellery, diamonds and gold. Everyone visit, miss ಮಾಡ್ಕೋಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ಇಂಡಿಪೆಂಡೆನ್ಸ್ ಡೇ ಶುಭಾಶಯಗಳು. ಬೋಲೋ ಭಾರತ್ ಮಾತಾ ಕಿ ಜೈ.